ಕಾರ್ಪೊರೇಟ್ ಕಂಪನಿಗಳ ಹೆಚ್ಚುವರಿ ಗಂಟೆ ಕೆಲಸ, ಹೆಚ್ಚುವರಿ ಸಂಬಳ, ಇದು ಸರಿಯೇ?
ಹೆಚ್ಚು ಕೆಲಸ ಮಾಡೋದು ಹೆಚ್ಚು ಆದಾಯ ತರುತ್ತೆ. ಆದರೆ ಆ ಆದಾಯ ನಮ್ಮ ಆರೋಗ್ಯಕ್ಕೆ ಖರ್ಚಾಗೋಗ್ಬಿಡ್ತದೆ. ಆದ್ದರಿಂದ ಹಿಂದೆ ಮಹಾತ್ಮರು ಏನು ಮಾಡಿದ್ರು ಅಂತಂದರೆ, ಸಮಯದ ಒಂದು ಅವಧಿಯನ್ನು ಅಳತೆ ಮಾಡಿದ್ರು. ಅಳತೆ ಮಾಡಿ ಮನುಷ್ಯನಿಗೆ ಇಂತಿಷ್ಟು ಸಮಯ ದುಡಿಮೆಗೆ, ಇಂತಿಷ್ಟು ಸಮಯ ಅವನ ಯೋಗಕ್ಷೇಮಕ್ಕೆ, ಮತ್ತು ಅವನ ಮನರಂಜನೆಗೆ ಅಥವಾ ಆಧ್ಯಾತ್ಮಿಕಕ್ಕೆ, ಅವನ ಕುಶಲೋಪರಿಗೆ ಅಂಥೇಳಿ ಒಂದಷ್ಟು ಸಮಯವನ್ನು ಹಂಚ್ತಾರೆ. ಇನ್ನು ಅದಕ್ಕೂ ಮುಂಚೆ ಏನಿತ್ತು ಅಂತಂದರೆ ಜಮೀನ್ದಾರಿಕೆ ಪದ್ಧತಿ ಇತ್ತು. ಜಮೀನಲ್ಲಿ ದುಡಿಯೋವಂಥವ್ರು ಈ ಜಮೀನ್ದಾರ ಎಷ್ಟು ದುಡಿಸ್ಕೊಳ್ತಾ ಇದ್ನೋ ಅಷ್ಟು ದುಡಿಬೇಕಾಗಿತ್ತು. ನಂತರ ಸಾಮ್ರಾಜ್ಯಶಾಹಿಗಳು ಸಾಮ್ರಾಜ್ಯಶಾಹಿಗಳು ಏನು ಮಾಡ್ತಾಯಿದ್ರು ಅಂದರೆ, ಕೆಲಸಗಾರನ್ನ ಅವರು ಜೀತದ ಆಳುಗಳ ರೀತಿ ದುಡಿಸ್ಕೊಳ್ತಾ ಇದ್ರು. ಜೀತದ ಆಳು, ಅವ್ರಿಗೊಂದಷ್ಟು ಹಣ ಕೊಟ್ಬಿಟ್ಟು ಅವ್ರನ್ನ ಕೊಂಡ್ಕೊಂಡಂಗೆ ಕೊಂಡ್ಕೊಂಡಂಗೆ ಮಾಡಿ ಅವರ ಮನೆಗಳಿಗೊಂದಷ್ಟು ದುಡ್ಡುಗಳು ಕೊಟ್ಬಿಡೋದು. ಆ ಮಗನ್ನೋ ಮಗಳನ್ನೋ ಅಥವಾ ಯಾರನ್ನ ತೊಗೊಂಡು ಬಂದುಬಿಡೋದು, ಕೆಲಸಕ್ಕೆ ಇಟ್ಕೊಂಡು ಬಿಡೋದು. ಗಣಿಗಳಲ್ಲಿ, ಕಾರ್ಖಾನೆಗಳಲ್ಲಿ, ಹೊಲ ಗದ್ದೆಗಳಲ್ಲಿ ಅಥವಾ ಇನ್ನು ಇನ್ಯಾವುದೇ ದುಡಿಮೆ ಉದ್ಯಮಗಳಲ್ಲಿ ಇಟ್ಕೊಂಡು ಬಿಡೋದು. ಇಟ್ಕೊಂಡು ಅವರಲ್ಲಿ ದುರ್ಬಳಕೆ ಮಾಡಿಕೊಂಡು ಅವರನ್ನು ಅತಿಯಾಗಿ ಬಳಸಿಕೊಂಡು ದುಡಿಸ್ಕೊಳ್ಳೋವಂಥದ್ದು, ಇಂತಹ ಒಂದು ಪದ್ಧತಿ ಇತ್ತು. ಈ ಪದ್ಧತಿ ಯಾವ ಹಂತಕ್ಕೆ ಹೋಯಿತು ಅಂತಂತಂದರೆ, ಜನರನ್ನು ಕತ್ತೆಗಳ ರೀತಿಯಲ್ಲಿ ದುಡಿಸ್ಕೊಳ್ಳೋವಂಥದ್ದು, ಆ ರೀತಿ ವ್ಯವಸ್ಥೆ ಹೊಟ್ಟೋಯ್ತು. ಅಂಥ ಪರಿಸ್ಥಿತಿನಲ್ಲಿ ಕಮ್ಯುನಿಸ್ಟ್ ಪಕ್ಷ ಅಂತ ಹೇಳ್ಬಿಟ್ಟು ಕಮ್ಯುನಿಸ್ಟರು ಉಟ್ಕೊಂಡ್ರು. ಕಮ್ಯುನಿಸ್ಟರು ಉಟ್ಕೊಂಡು ದೊಡ್ಡ ಹೋರಾಟ ಮಾಡಿದ್ರು, ದೊಡ್ಡ ದೊಡ್ಡ ಕಾನೂನುಗಳನ್ನ ತಂದರು. ಏನು ಅಂತಂದರೆ, ಪ್ರತಿಯೊಬ್ಬ ಕಾರ್ಮಿಕನಿಗೆ, ಪ್ರತಿಯೊಬ್ಬ ಕೆಲಸಗಾರನಿಗೆ ಇಂತಿಷ್ಟೇ ಸಮಯ ಕೆಲಸ ಮಾಡಬೇಕು ಅನ್ನುವಂತಹ ಒಂದು ಕಾನೂನನ್ನು ತಂದರು. ಇದು ಮ್ಯಾಗ್ನಾ ಕಾರ್ಟಾ ಅಂಥೇಳಿ ಮೊದಲು ಮೊದಲು ಇಂಗ್ಲೆಂಡಲ್ಲಿ ಪ್ರಾರಂಭ ಆಯಿತು. ಅತಿ ದೊಡ್ಡ ಕ್ರಾಂತಿ ಆಯಿತು ಮ್ಯಾಗ್ನಾ ಕಾರ್ಟಾ, ಲೇಬರ್ ಆ್ಯಕ್ಟು.
ಮನುಷ್ಯನಿಗೆ ಎಂಟು ಗಂಟೆಗಳ ಸಮಯ ಅಷ್ಟೇ ಕೆಲಸ ಮಾಡಿಸ್ಕೊಳ್ಬೇಕು. ಯಾರೇ ಲೇಬರ್ ಆಗಲಿ ಎಂಟು ಗಂಟೆಗಳಷ್ಟೇ ದುಡಿಸ್ಕೊಳ್ಬೇಕು, ಅದ್ರ ಮೇಲೆ ದುಡಿಸ್ಕೊಳ್ಬಾರ್ದು. ಒಂದು ವೇಳೆ ಅರ್ಜೆಂಟ್ ಇದ್ದು ದುಡಿಸ್ಕೊಂಡ್ರೆ ಒನ್ ಅವರೋ ಎರಡು ಅವರೋ ಅಷ್ಟೇ ದುಡಿಸ್ಕೊಳ್ಬೇಕು, ಅದಕ್ಕೆ ಹೆಚ್ಚುವರಿಯಾಗಿ ಸಂಬಳ ಕೊಡಬೇಕಂತ ಹೇಳಿ ಕಮ್ಯುನಿಸ್ಟರು ಅದನ್ನು ಆ ಒಂದು ಕಾನೂನನ್ನು ತೊಗೊಂಡು ಬಂದರು, ಆ ಕಾಯ್ದೆಯನ್ನು ತೊಗೊಂಡು ಬಂದರು. ಆ ಕಮ್ಯುನಿಸ್ಟೇ ಅವತ್ತಿನ ಕಾಲಕ್ಕೆ ಏನಾಯಿತು ಅಂತಂದರೆ ಒಂದು ಪಾರ್ಟಿ, ಪೊಲಿಟಿಕಲ್ ಪಾರ್ಟಿ ಥರ ಆಗೋಯಿತು, ಲೇಬರ್ ಪಾರ್ಟಿ ಥರ ಆಗೋಯಿತು. ಕಮ್ಯುನಿಸ್ಟ್ ಅನ್ನುವಂಥದ್ದು ಒಂದು ಲೇಬರ್ ಪಾರ್ಟಿ ಥರ ಆಗೋಯಿತು. ಕಾರ್ಮಿಕರ ಹಕ್ಕುಗಳನ್ನು ರಕ್ಷಣೆ ಮಾಡೋದು, ಕಾರ್ಮಿಕರಿಗೆ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಕೊಡಿಸೋ ಅಂಥದ್ದು, ಅವರ ಯೋಗಕ್ಷೇಮವನ್ನು ನೋಡೋ ಅಂಥದ್ದು, ಹೀಗೆ ಒಂದು ಲೇಬರ್ ಆ್ಯಕ್ಟ್ ಅಂತ ಬಂದುಬಿಡ್ತು. ಕಮ್ಯುನಿಸ್ಟ್ರಲ್ಲಿ ಬಹಳ ಯಶಸ್ವಿಯಾಗಿ ಮುಂದೆ ಮುಂಚೂಣಿಯಲ್ಲಿ ನಿಂತು ಈ ಕಮ್ಯುನಿಸ್ಟನ್ನು ಅಸ್ತಿತ್ವಕ್ಕೆ ತಂದು ಅನೇಕ ಕಾಯ್ದೆಗಳನ್ನು ತಂದಿದ್ದರಲ್ಲಿ ಈ ಲೆನಿನ್ನು, ಸ್ಟ್ಯಾಲಿನ್ನು, ಕಾರ್ಲ್ ಮಾರ್ಕ್ಸು ಹೀಗೆ ಅತ್ಯಂತ ಮಹಾತ್ಮರುಗಳು ಕೆಲಸ ಮಾಡ್ತಾರೆ. ಒಂದು ಕಾಯಕಕ್ಕೆ ಮಹತ್ವವನ್ನು ಕೊಡ್ತಾರೆ. ಯಾರು ಒಂದು ದೊಡ್ಡ ಜಮೀನುದಾರ ಅಥವಾ ಒಬ್ಬೊಂದು ಎಮ್ ಎನ್ ಸಿ ಕಂಪನಿ ಅಂತ ಹೇಳ್ತೀವಲ್ಲ, ಮಲ್ಟಿನ್ಯಾಷನಲ್ ಕಂಪನಿ, ಬಹುರಾಷ್ಟ್ರೀಯ ಸಂಸ್ಥೆಗಳು, ಈ ಬಹುರಾಷ್ಟ್ರೀಯ ಸಂಸ್ಥೆಗಳ ಮೇಲೆ ಹಿಡಿತವನ್ನು ಸಾಧಿಸಿ, ನೋಡಪ್ಪ ನೀನು ದೊಡ್ಡ ಸಾಹುಕಾರನೇ ಇರ್ಬೋದು, ದೊಡ್ಡ ಕಂಪನಿಯ ಮಾಲೀಕನೇ ಇರ್ಬೋದು, ಆದರೆ ಕಾರ್ಮಿಕರು ಕಷ್ಟ ಬಿದ್ದು ಕೆಲಸ ಮಾಡಲಿಲ್ಲ ಅಂತಂದರೆ ನಿನಗೆ ಹಣ ಎಲ್ಲಿಂದ ಬರ್ತದೆ? ನೀನು ದೊಡ್ಡ ಜಮೀನ್ದಾರನೇ ಇರಬಹುದು, ನಿನ್ನ ಜಮೀನಿನಲ್ಲಿ ಕೃಷಿ ಕಾರ್ಮಿಕರು ಕೆಲಸ ಮಾಡಲಿಲ್ಲ ಅಂತಂದರೆ ನಿನ್ನ ಕಣಜ ಹೆಂಗಪ್ಪ ತುಂಬುತ್ತೆ? ಆದ್ದರಿಂದ ಅವ್ರಿಗೂ ಒಂದಷ್ಟು ಗೌರವಗಳನ್ನು ಕೊಡಬೇಕು, ಅವರ ಹಕ್ಕು ಬಾಧ್ಯತೆಗಳನ್ನು ನೀವು ನೋಡಬೇಕು ಅಂತ ಹೇಳಿ ಈ ಲೆನಿನ್ನು, ಸ್ಟಾಲಿನ್ನು, ಕಾರ್ಲ್ ಮಾರ್ಕ್ಸ್ ಇವರೆಲ್ಲರೂ ಕೂಡ ದೊಡ್ಡ ಹೋರಾಟ ಮಾಡಿ ಅದಕ್ಕೊಂದು ಮಹತ್ವ ತಂದು ಕೊಡ್ತಾರೆ. ಅದೇ ಲೈನಲ್ಲಿ ಬಂದಂತಹ ನಮ್ಮ BASAVANNAನವರು ಅವರೂ ಕೂಡ ಆ ಒಂದು ಕೆಲಸಗಳಿಗೆ ಮಹತ್ವವನ್ನು ಕೊಟ್ಟು ಕಾಯಕವೇ ಕೈಲಾಸ ಅನ್ನುವಂತಹ, ಕಾಯಕ ಮತ್ತು ದಾಸೋಹ ಅನ್ನುವಂತಹ ಕಾಯ್ದೆಯನ್ನು ಅವರೂ ಸಹ ಜಾರಿ ಮಾಡ್ತಾರೆ. ಇಲ್ಲಿ ಪ್ರತಿಯೊಬ್ಬರೂ ಕೂಡ ದುಡಿಬೇಕು, ಉಣಬೇಕು, ಯಾರು ಸೋಂಬೇರಿಗಳಾಗಬಾರ್ದು. ಅದಕ್ಕೆ ಕಾಯಕ ಸಿದ್ಧಾಂತ ಅಂತ ಹೇಳ್ಬಿಟ್ಟು ಕರೀತಾರೆ. ಕಾಯಕ ಸಿದ್ಧಾಂತ ಅಂತಂದರೆ ಪ್ರತಿಯೊಬ್ಬನಿಗೂ ಕೂಡ ಕೆಲಸ ಕಡ್ಡಾಯ.
ಆ ಕೆಲಸ ಕಡ್ಡಾಯದ ಜೊತೆಗೆ ಸಮಯ ನಿಗದಿ, ಸಮಯ ನಿಗದಿ. ಆಮೇಲೆ ಪ್ರತಿಯೊಂದು ಕುಲಕಸುಬುಗಳಿಗೆ, ಪ್ರತಿಯೊಂದು ಉದ್ಯೋಗಕ್ಕೆ ತನ್ನದೇ ಆದಂತಹ ಘನತೆ ಮತ್ತು ಗೌರವವನ್ನು ಕೊಡುವಂಥದ್ದು ಇದನ್ನು ಮಾಡಿದ್ರು. ಆದರೆ BASAVANNAನವರು ಈ ಎಲ್ಲ ಕಾಯಕ ಜೀವಿಗಳಿಗೆ ಒಂದು ದೈವತ್ವವನ್ನು ತುಂಬಿದ್ರು. ಎಲ್ಲ ಕಾಯಕಗಳಿಗೂ ಕೂಡ ದೈವತ್ವವನ್ನು ತುಂಬಿದ್ರು, ಒಂದು ಮಹತ್ವವನ್ನು ತುಂಬಿದ್ರು. ನೋಡಿ, ಮೊದಲು ಕಾಯಕ, ನಂತರ ಅವರ ಹೆಸರು. ಮೊದಲು ಕಾಯಕ, ನಂತರ ಅವರ ಹೆಸರು. ಅಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯ ಅಂದರೆ ದೋಣಿ ನಡೆಸೋರು. ಒಕ್ಕಲಿಗರ ಮುದ್ದಣ್ಣ, ಮೊದಲು ಏನು ಬಂತು? ಅವನ ವೃತ್ತಿ ಬಂತು, ಅವನ ಕಾಯಕ ಬಂತು. ಮಡಿವಾಳ ಮಾಚಿದೇವ, ಬಟ್ಟೆ ಒಗೆಯೋ ಕಾಯಕ. ಮೊದಲು ಕಾಯಕಕ್ಕೆ ಹೆಸರು, ನಂತರ ಅವರ ಹೆಸರು. ಹೀಗೆ ಪ್ರತಿಯೊಂದು ಕಾಯಕಕ್ಕೂ ಕೂಡ ಒಂದು ಮಹತ್ವವನ್ನು ತುಂಬಿ ನಂತರ ಅವರು ಹೆಸರುಗಳು ಹೇಳ್ಕೊರೋ ರೀತಿಯಲ್ಲಿ ಕಾಯಕ ಸಿದ್ಧಾಂತವನ್ನು BASAVANNAನವರು ತಂದರು. ಇದೇ ಕಾರ್ಲ್ ಮಾರ್ಕ್ಸ್ ಒಂದು ಕಡೆ ಹೇಳ್ತಾರೆ, ನಾವು ಲೇಬರ್ಗಳಿಗೆ ಒಂದು ಡಿಗ್ನಿಟಿಯನ್ನು ತಂದುಕೊಟ್ವಿ, ಲೇಬರ್ ಆ್ಯಕ್ಟ್ ಮಾಡಿ ಎಲ್ಲ ಜಗತ್ತಿನ ಲೇಬರ್ಸ್ಗೆ ನಾವು ಡಿಗ್ನಿಟಿಯನ್ನು ತಂದುಕೊಟ್ವಿ. ಆದರೆ ಭಾರತ ದೇಶದಲ್ಲಿ BASAVANNAನವರು not only dignity, he provide the divinity also ಅಂತ ಹೇಳ್ತಾರೆ. ನಾವು ಕಾಯಕಕ್ಕೆ ಮಹತ್ವ ಕೊಟ್ವಿ, ಆದರೆ BASAVANNAನವರು ಇನ್ನೂ ಸ್ವಲ್ಪ ನಮಗಂತ ಮುಂದೆ ಹೋಗಿ ಆ ಕಾಯಕಕ್ಕೆ ದೈವೀಕರಣವನ್ನು ತುಂಬಿದ್ರು, ದೈವತ್ವವನ್ನು ತುಂಬಿದ್ರು ಅಂತ ಹೇಳಿ ಕಾರ್ಲ್ ಮಾರ್ಕ್ಸು BASAVANNAವ್ರ ಬಗ್ಗೆ ಬರೀತಾರೆ. ಹೀಗೆ ಈ ಕಾಯಕ ಸಿದ್ಧಾಂತ ಇದೆಯಲ್ಲ, ಇದು ಮನುಷ್ಯನ ಒಂದು ಹಕ್ಕು ಮತ್ತು ರಕ್ಷಣೆ ಜೊತೆಗೆ ಜೀವನದ ಮಾರ್ಗ. ನಾವು ಎಂಟು ಗಂಟೆ ಕೆಲಸ ಮಾಡುವಂಥದ್ದು ಅದು ಇತಿಮಿತಿ ಇರ್ತದೆ. ಆ ಇತಿಮಿತಿನಲ್ಲಿ ನಾವು ಕೆಲಸ ಮಾಡಬೇಕು. ಸಮಯ ಸಂದರ್ಭ ಅನುಸಾರ ಇನ್ನು ಒಂದು ಗಂಟೆನೋ ಎರಡು ಗಂಟೆನೋ ಎಕ್ಸ್ಟ್ರಾ ಮಾಡ್ತೀವಿ ಅನ್ನೋದಾದರೆ ಅದನ್ನು ಓ ಟಿ, ಓವರ್ ಟೈಮ್ ಅಂತ ಹೇಳಿಬಿಟ್ಟು ಕನ್ಸಿಡರ್ ಮಾಡಿ ಅದರಿಂದ ಹಣ ತೊಗೋಬೋದು. ಆದರೆ ಇವತ್ತಿನ ದಿನದಲ್ಲಿ ಈ ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರಿ, ಈ ಕಮ್ಯುನಿಸ್ಟರು ಮಾಡಿದಂತಹ ಈ ಲೇಬರ್ ಆ್ಯಕ್ಟ್ಗಳನ್ನೆಲ್ಲ ಗಾಳಿಗೆ ತೂರಿ, BASAVANNAನವರು ಮಾಡಿದಂತಹ ಕಾಯಕ ಸಿದ್ಧಾಂತವನ್ನು ಸಹ ಗಾಳಿಗೆ ತೂರಿ, ಈ ಎಮ್ ಎನ್ ಸಿ ಕಂಪ್ನಿಗಳು ಹತ್ತವರು ಹನ್ನೆರಡವರು ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ. ಇವರು ಮಾಡ್ತಾ ಇದ್ದಾರಲ್ಲ, ಬಾಂಡೆಡ್ ಲೇಬರ್ಸ್ ಥರ ಮಾಡ್ತಾಯಿದ್ದಾರೆ ಇವರು. ಇವರಿಗೆ ದುಡ್ಡು ಬೇಕಷ್ಟೇ, ಕಂಪನಿಯವರಿಗೆ ಕೆಲಸ ಆಗಬೇಕು, ಈ ದುಡಿಯೋ ಲೇಬರ್ಗಳಿಗೆ ಇವರಿಗೆ ದುಡ್ಡು ಬೇಕು. ಇವ್ರಿಗೆ ಆರೋಗ್ಯ ಹಾಳಾದರೂ ಪರವಾಗಿಲ್ಲ, ಇಡೀ ಇವರು ಜೀವನವನ್ನು ದುಡ್ಡಿಗೆ ಮಾರ್ಕೊಂಡ್ರೂ ಪರವಾಗಿಲ್ಲ, ಆಯಸ್ ಕಳ್ಕೊಂಡ್ರೂ ಪರವಾಗಿಲ್ಲ, ಏನು ಕಳ್ಕೊಂಡ್ರೂ ಪರವಾಗಿಲ್ಲ. ಇವ್ರಿಗೆ ಏನು ಬೇಕಾಗಿದೆ? ಹಣ ಬೇಕಾಗಿದೆ. ಹಣ, ಹಣಕ್ಕೆ ಇವರ ಜೀವನವನ್ನು ಮಾರ್ಕೊತಾ ಇದ್ದಾರೆ, ಆರೋಗ್ಯವನ್ನು ಮಾರ್ಕೋತಾ ಇದ್ದಾರೆ, ಇವರ ಮನರಂಜನೆಯನ್ನು ಮಾರ್ಕೋತಾ ಇದ್ದಾರೆ, ಇವರು ಮೈಂಡನ್ನೇ ಮಾರ್ಕೊತಾ ಇದ್ದಾರೆ. ಇವರು ಮೈಂಡ್ ಮೈಂಡ್ ದೇವ್ರು ಕೊಟ್ಟಿರ್ತಕ್ಕಂಥ ಆ ಮೈಂಡನ್ನು ಕೂಡ ಇವರು ಮಾರ್ಕೊತಾ ಇದ್ದಾರೆ. ಆದ್ದರಿಂದ ಇವರು ಹಣದಿಂದ ಇವರಿಗೆ ಸುಖ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಹಣದಿಂದ ಸುಖ ಸಿಕ್ಕೋದಿಲ್ಲ. ಆ ಕಂಪ್ನಿಯವನೇನೋ ಉದ್ಧಾರ ಆಗ್ತಾನೆ, ಆ ಕಂಪ್ನಿಯವನು ಉದ್ಧಾರ ಆಗ್ತಾನೆ. ಆದರೆ ಯಾವ ಕಮ್ಯುನಿಸ್ಟರು, ಯಾವ BASAVANNA ನವರು ಇವರೆಲ್ಲ ಸೇರಿ ಮನುಷ್ಯನಿಗೆ ಒಂದು ನಿರ್ದಿಷ್ಟವಾದಂತಹ ಸಮಯವನ್ನು ನಿಗದಿಪಡಿಸಿ ಎಂಟು ಅವರ್ ಕೆಲಸ ಮಾಡಿಸ್ಕೊಳ್ಳಿ ಸಾಕು, ಉಳಿದಂತಹ ಸಮಯದಲ್ಲಿ ಅವನೇನು ಮಾಡಬೇಕು? ಧ್ಯಾನ ಮಾಡಬೇಕು, ಅವನು ಅಧ್ಯಯನ ಮಾಡಬೇಕು, ಅವನು ಸತ್ಸಂಗ ಮಾಡಬೇಕು. ಸತ್ಸಂಗ ಅಂತಂತಂದರೆ ದೇವರ ಧ್ಯಾನ, ಪೂಜೆ, ಪುರಸ್ಕಾರಗಳು, ಪ್ರವಚನಗಳನ್ನು ಕೇಳಬೇಕು, ಆಧ್ಯಾತ್ಮಿಕವನ್ನು ಅಧ್ಯಯನ ಮಾಡಬೇಕು, ಅವನು ಅವರ ಕುಟುಂಬದ ಜೊತೆ ಸುಖ ಸಂತೋಷವಾಗಿ ಇರಬೇಕು. ಈ ರೀತಿಯ ಏನು ಒಂದು ಈ ಲೇಬರ್ ಆ್ಯಕ್ಟಲ್ಲಿ ತೊಗೊಂಡು ಬಂದ್ರಲ್ಲ, ಅದನ್ನೆಲ್ಲ ಗಾಳಿಗೆ ತೂರಿ ತನ್ನನ್ನು ತಾನು ಬಿಕ್ರಿ ಮಾಡ್ಕೊಳ್ತಾ ಇದ್ದಾನೆ. ಬಿಕ್ರಿ ಅಂದರೆ ಮಾರ್ಕೊಳ್ಳುವಂಥದ್ದು. ನನ್ನಲ್ಲಿ ಇಷ್ಟು ನಾಲೆಡ್ಜ್ ಇದೆ, ಮಾರ್ಕೊತೀನಿ, ನನ್ನ ಶರೀರನೇ ಮಾರ್ಕೊಳ್ತೀನಿ, ನನ್ನ ಆರೋಗ್ಯನೂ ಮಾರ್ಕೊಳ್ತೀನಿ, ನನ್ನ ಜೀವನನೂ ಮಾರ್ಕೊಳ್ತೀನಿ, ನನ್ನ ಆಯಸ್ಸನ್ನು ಮಾರ್ಕೊಳ್ತೀನಿ. ಮಾರ್ಕೊಂಡು ಏನು ಮಾಡ್ತಾನೆ? ದುಡ್ಡು ತೊಗೊಂಡು ಬಂದು ತಿಂತಾನೆ. ಆ ದುಡ್ಡನ್ನು ಕಡ್ಕೊಂಡು ತಿನ್ನೋಕ್ಕಾಗುತ್ತಾ? ಆಗೋದಿಲ್ಲ. ಅದಕ್ಕೆ ಇವತ್ತು ನಾವು ಕೆಡಿಸಿಕೊಂಡಂತಹ ಆರೋಗ್ಯ ನಾಳೆ ಸಿಕ್ಕೋದಿಲ್ಲ. ಇವತ್ತು ನಾವು ಮಿಸ್ ಮಾಡಿಕೊಂಡಂತಹ ನಮ್ಮ ಜೀವನದ ಉತ್ತಮ ಕ್ಷಣಗಳು ನಮಗೆ ನಾಳೆ ಸಿಕ್ಕೋದಿಲ್ಲ. ಆದ್ದರಿಂದ ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ದುಡಿಯೋದ್ರ ಮುಖಾಂತರ ಉಳಿದಂತಹ ಸಮಯವನ್ನು ಧ್ಯಾನಕ್ಕೆ, ಅಧ್ಯಯನಕ್ಕೆ, ಸತ್ಸಂಗಕ್ಕೆ, ಒಳ್ಳೆ ಸಮಾಜ ಸೇವೆಗೆ ಹೀಗೆ ನಾವು ಉಪಯೋಗಿಸ್ಕೊಂಡಾಗ ನಮ್ಮ ಆರೋಗ್ಯವು ಚೆನ್ನಾಗಿರ್ತದೆ. ನಾವು ದೇಹಾರೋಗ್ಯದಿಂದ ಇರ್ತೀವಿ, ದೀರ್ಘಾಯಸ್ಸನ್ನು ನಾವು ಪಡ್ಕೊಳ್ತೀವಿ, ನಾವು ಅಧ್ಯಯನಶೀಲರಾಗ್ತೀವಿ, ನಾವು ಧ್ಯಾನಶೀಲರಾಗ್ತೀವಿ, ನಾವು ಒಳ್ಳೊಳ್ಳೆ ಪ್ರವಚನಗಳನ್ನು ಕೇಳುವಂಥದ್ದು, ಒಳ್ಳೊಳ್ಳೆ ಸತ್ಸಂಗಗಳಲ್ಲಿ ಹೋಗಿ ಒಳ್ಳೆಯವರನ್ನು ನಾವು ಪರಿಚಯ ಮಾಡ್ಕೊಳ್ಳುವಂಥದ್ದು, ಸಮಾಜದ ಜೊತೆ ಬೆರೆಯುವಂಥದ್ದು, ಇದಕ್ಕೆಲ್ಲವಕ್ಕೂ ಕೂಡ ಒಂದಷ್ಟು ಸಮಯವನ್ನು ಕೊಟ್ಟಂಗಾಗುತ್ತೆ.
ಆದ್ದರಿಂದ ನಮ್ಮ ಶರೀರವನ್ನು ದುರ್ಬಳಕೆ ಮಾಡ್ಕೊಳ್ಳುವಂಥದ್ದು ಇದೆಯಲ್ಲ, ದುರ್ಬಳಕೆ ಮಾಡಿಕೊಂಡು ಹಣ ಸಂಪಾದನೆ ಮಾಡಲಿಕ್ಕೋಸ್ಕರ ಹನ್ನೆರಡು ಅವರು, ಹತ್ತು ಅವರು, ಹದಿನೈದು ಅವರು, double duty, triple duty ಮಾಡೋವಂಥದ್ದು ಇದೆಯಲ್ಲ, ಇದು ಅವರು ಅವರ ಆರೋಗ್ಯದ ಮೇಲೆ ಮತ್ತು ಅವರ ಶರೀರದ ಮೇಲೆ ಅವರೇ ಮಾಡಿಕೊಳ್ಳುವಂತಹ ದೌರ್ಜ ದೌರ್ಬಲ್ಯ ಅಥವಾ ದೌರ್ಜನ್ಯ. ಇದು ದೌ ದೌರ್ಬಲ್ಯನೂ ಉಂಟು, ಇದು ದೌರ್ಜನ್ಯನೂ ಉಂಟು. ಇದು ಅವರೇ ಅವರ ಮೇಲೆ ಎಸಗಿಕೊಳ್ಳುವಂತಹ ದೌರ್ಜನ್ಯ. ಬೇರೆಯವರು ಇವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇಲ್ಲ, ಇವ್ರ ಮೇಲೆ ಇವರೇ ದೌರ್ಜನ್ಯ ಮಾಡಿಕೊಂಡು ನಮ್ಮ ಸ್ವತಂತ್ರವನ್ನು ಮಾರಿಕೊಂಡು, ಆರೋಗ್ಯವನ್ನು ಮಾರಿಕೊಂಡು ಯಾವುದೋ ಮಲ್ಟಿ ನ್ಯಾಷನಲ್ ಕಂಪನಿಯವರಿಗೆ ಗುಲಾಮರಾಗಿ ದಾಸರಾಗಿ ದುಡಿದ್ರೆ, ಹಿಂದೆ ಮಹಾತ್ಮರು ಈ ಲೇಬರ್ ಆ್ಯಕ್ಟೆಲ್ಲ ಮಾಡಿದ್ರಲ್ಲ, ಅವರಿಗೆ ಅವಮಾನ ಮಾಡ್ದಂಗೆ. ಆದ್ದರಿಂದ ಬಂಧುಗಳೇ, ನಾನು ಹೇಳ್ತೇನೆ, ಹಣವೇ ಮುಖ್ಯ ಅಲ್ಲ ನಮಗೆ. ಎಂಟು ಅವರ್ ಕೆಲಸ ಮಾಡಾದಮೇಲೆ ಧ್ಯಾನ ಮಾಡಿರಿ, ಒಳ್ಳೊಳ್ಳೆ ಪುಸ್ತಕಗಳು ಅಧ್ಯಯನ ಮಾಡಿರಿ, ಅಥವಾ ಹೊರಗಡೆ ಒಳ್ಳೊಳ್ಳೆ ಹಿಸ್ಟಾರಿಕಲ್ ಹಿಸ್ಟಾರಿಕಲ್ಲು ಪ್ರದೇಶಗಳನ್ನು ನೋಡಲಿಕ್ಕೆ ಹೋಗ್ರಿ, ಒಳ್ಳೊಳ್ಳೆಯವ್ರ ಸಹವಾಸವನ್ನು ಮಾಡಿರಿ, ಒಳ್ಳೊಳ್ಳೆ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಮತ್ತು ಸಮಾಜ ಸೇವೆಗೊಂದಷ್ಟು ಸಮಯವನ್ನು ನೀವು ಇಟ್ಕೊಳ್ಳಿ. ನೀವು ದುರಾಸೆ ಪಡಬೇಡ್ರಿ, ದುರಾಸೆ ಪಟ್ಟು ಆರೋಗ್ಯವನ್ನು ಬಲಿ ಕೊಡಬೇಡ್ರಿ.